ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ರುಚಿಗೆತ್ತಿದ್ದಾರೆ, ಈ ಕಡೆ ಆದೀಶ್ವರಿ ಕಾಮತ್ನ ಮುಂದೆ ತಾಂಡವ ರೂಪವನ್ನು ತಾಳ್ಬಿಟ್ರ ಭಾಗ್ಯ. ಸ್ವಾಭಿಮಾನಕ್ಕೆ ಧಕ್ಕೆ ಕೊಟ್ಟಂತಹ ಆದೀಶ್ವರ್ಗೆ ಸರಿಯಾಗಿ ಬೆಂಡತ್ತಿ ಚಳಿ ಬಿಡಿಸಿದ್ರ ಭಾಗ್ಯ. ಏನು ಮಾಡಿದ್ರು ಈ ಕಡೆ ದುಡ್ಡಿನ ಮಳೆಯನ್ನೇ ಸುರಿಸಿದ ಆದಿ ಕಾಮತ್ಗೆ ಭಾಗ್ಯ ಮಾಡಿದ್ದೇನು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಭೇಟಿ ಮಾಡ್ತಾರೆ. ಇಲ್ಲಿ ಪೂಜಾ ಕಿಶನ್ನ ಭೇಟಿ ಮಾಡಬೇಕು ಅಂತ ಒಂದು ಪಾರ್ಕ್ ಹತ್ರ ಕರ್ತಾಳೆ, ಕಿಶನ್ ಕೂಡ ಬರ್ತಾರೆ. ಇಲ್ಲಿ ಕಿಶನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಅಣ್ಣ ತನ್ನ ಬದುಕಲ್ಲಿ ಆದಂಥ ಆ ಒಂದು ಕಹಿ ಘಟನೆನ ಪೂಜಾ ಫ್ಯಾಮಿಲಿಗೂ ಕೂಡ ಹೋಲಿಕೆ ಮಾಡ್ತಿದ್ದಾರೆ. ಕಿಶನ್ಗೆ ತುಂಬ ಚೆನ್ನಾಗಿ ಗೊತ್ತದೆ ಅದೇ ಬೇರೆ ಇದೇ ಬೇರೆ ಅಂತ. ಬಟ್ ಅಣ್ಣ ಇಷ್ಟು ಸೀರಿಯಸ್ ಆಗಿ ತೊಗೊಂಡ್ಮೇಲೆ ಖಂಡಿತವಾಗ್ಲೂ ಅವನ ಮನಸ್ಥಿತಿಯನ್ನು ಚೇಂಜ್ ಮಾಡೋದು ತುಂಬ ಕಷ್ಟ ಅಂತ ಅನ್ನಿಸ್ಬಿಟ್ಟದ. ಹಾಗಾಗಿ ಏನು ಮಾಡೋದು ಅಂತ ತೋಚದೆ ಪೂಜಾ ಬಳಿಗೆ ಬರ್ತಾರೆ. ಆ ಕಡೆ ಪೂಜಾನ ನೋಡಿದೆ ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಅಮ್ಮ ಒಬ್ಬಟ್ಟು ಮಾಡ್ಕೊಂಡಿದ್ದಾರೆ ಹಳಿಯಂಗೋಸ್ಕರ ಅಂತ ಹೇಳಿ ಕೊಡೋದನ್ನು ತಿಂದಂಥ ಆ ಕಿಶನ್ಗೆ ಏನು ಹೇಳಬೇಕು ಏನು ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ. ಈ ಕಡೆ ಪೂಜಾ ಅಂತೂ ತುಂಬಾ ಖುಷಿಯಾಗಿದ್ದಾಳೆ. ಲೇಟಾಗಿ ಬಂದಿದೆ ಅದಕ್ಕೆ ಪನಿಷ್ಮೆಂಟ್ ಅಂತ ಹೇಳಿ ಪಾನಿಪುರಿ ಕಾಂಪಿಟೇಷನ್ ಅಂತ ಹೇಳಿ ಪಾನಿಪುರಿ ಗೋಲ್ಗಪ್ಪ ತಿನ್ನೋಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಿಂದು ತಿಂದು ಸಾಕಾದಂತಹ ಕಿಶನ್ ಫೈನಲಿ ಸೋತೆ ಅಂತ ಒಪ್ಕೋತಾರೆ. ಇಲ್ಲಿ ಪೂಜಾ ಅಯ್ಯೋ ನಿನ್ನಂತ ಅವನ ಜೊತೆ ಕಾಂಪಿಟೇಷನ್ಗೆ ಬಂದಲ್ಲ ಅಂತ ಅಂದ್ಕೊಂಡಿದ್ದೆ, ನನಗೂ ಸಾಕು ಅಂತ ಬರ್ತಾಳೆ. ನಂತರ ನೀನು ಕಾಂಪಿಟೇಷನಲ್ಲಿ ಸೋತಿದ್ಯಾ ಅಂದಾಗ ನಿನಗೆ ಸೋತಿದ್ದಾನಂತೆ, ಕಾಂಪಿಟೇಷನಲ್ಲಿ ಸೋಲೋದೇನದ, ನಿಜವಾಗ್ಲೂ ಒಬ್ಬಟ್ಟು ಕೊಡಲಿಲ್ಲ ಅಂತಿದ್ರೆ ಖಂಡಿತವಾಗ್ಲೂ ಸೋಲೋ ಮಾತೇ ಇರಲಿಲ್ಲ. ಆವತ್ತೇ ನಿನ್ನ ಹತ್ರ 4 ಪಾನಿಪುರಿ ತರಿಸ್ಕೊಂಡು ತಿನ್ನಂತೆ ಇದ್ಯಾವ ಲೆಕ್ಕ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ನೀನು ನನಗೆ ಸೋತ್ ಹೋಗಿದ್ಯಾ ಅಂತ ಹೇಳಿ ಪೂಜಾ ಕೇಳಿದಾಗ ಖಂಡಿತ ಪೂಜಾ ನಿಜವಾಗ್ಲೂ ನಿನಗೆ ಸೋತ್ ಹೋಗಿದ್ದೀನಿ ನಾನು ಅಂತಾರೆ. ಜೊತೆಗೆ ಸೋತವರು ನನ್ನ ಮಾತನ್ನು ಕೇಳಬೇಕು ಅನ್ನೋದಿತ್ತಲ್ವ ಅಂತ ಹೇಳಿದಾಗ ಹೌದಲ್ವ, ಅದನ್ನು ಮರ್ತೇ ಹೋಗ್ಬಿಟ್ಟೆ. ಸರಿ ಹೇಳು, ಏನು ಕೇಳಬೇಕು ಏನು ಮಾಡಬೇಕು ನಾನು ಅಂದಾಗ ನೀನು ಯಾವತ್ತೂ ಎಂಥ ಪರಿಸ್ಥಿತಿಲೂ ಕೂಡ ನನ್ನ ಕೈ ಬಿಡುವುದಿಲ್ಲ ಅಲ್ವಾ ಕಿಶನ್ ಅಂತ ಹೇಳಿ ಪೂಜಾ ಕೇಳಿದಾಗ ಖಂಡಿತ ಇಲ್ಲ ಪೂಜಾ, ಎಂಥ ಸಂದರ್ಭದಲ್ಲೂ ಕೂಡ ಕೈ ಬಿಡುವುದಿಲ್ಲ ಅಂತಿದ್ದಾರೆ. ಆದರೆ ಮನಸ್ಸಲ್ಲಿ ಆದಿ ಅಣ್ಣ ಈ ಮದುವೆಗೆ ಒಪ್ಕೋತಾ ಇಲ್ಲ, ಹಠ ಬಿದ್ದಾನೆ ಅಂತ ಹೇಗೆ ಹೇಳಿ ನಾನು ನಿನಗೆ ಅನ್ನೋ ಒಂದು ಕಳವಳ ಮನಸ್ಸಲ್ಲೇ ಇದೆ. ಜೊತೆಗೆ ನೀನು ನನ್ನ ಮನೆಯವ್ರಿಗೆ ನನಗೆ ಯಾವುದೇ ಕಾರಣಕ್ಕೂ ಹರ್ಟ್ ಮಾಡಲ್ಲ ಅಲ್ವಾ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ, ತುಂಬಾ ಇಷ್ಟಪಡ್ತಿದ್ದೀನಿ, ನಮ್ಮ ಮನೆಯವ್ರು ಎಲ್ಲರೂ ಕೂಡ ಆಲ್ರೆಡಿ ನಿನ್ನ ಅಳಿಯ ಅಂತ ಸ್ವೀಕರಿಸ್ಬಿಟ್ಟಿದ್ದಾರೆ, ಯಾರ ಮನ್ಸಿಗೂ ಘಾಸಿ ಮಾಡಲ್ಲ ಅಲ್ಲ, ಈ ಮದುವೆ ನಡೆಯುತ್ತೆ ಅಲ್ಲ ಅಂತ ಹೇಳಿ ಪೂಜಾ ಕೇಳೋದಕ್ಕೆ ಖಂಡಿತ ನಡೆದೇ ನಡೆಯುತ್ತೆ, ನೀನೇನು ಯೋಚನೆ ಮಾಡಬೇಡ ಪೂಜಾ, ನಿಜವಾಗ್ಲೂ ನಿಮ್ಮ ಮನೆಯವರು ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ನಿಮ್ಮ ಮನೆಯವರು ಒಬ್ಬರಲ್ಲಿ ನಾನು ಆಗಿದ್ದೀನಿ ಅಂತ ಎಲ್ಲರೂ ನನ್ನನ್ನು ಮಗನ ಥರ ನೋಡ್ತಾರೆ, ಹಳಿ ಮೈಗಂತ ಹೆಚ್ಚಾಗಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನನಗೆಲ್ಲರೂ ಕೂಡ ಬೇಜವಾಬ್ದಾರಿ ಇವನ್ನ ಲೆಕ್ಕಕ್ಕಿಲ್ಲ, ಹಾಗೆ ಹೀಗೆ ಇವನೊಬ್ಬ ಸೋಂಬೇರಿ ಅದು ಇದು ಅಂತಿದ್ರು. ಆದರೆ ಫಸ್ಟ್ ಟೈಮ್ ನಿಮ್ಮ ಮನೆಯವರು ನನ್ನನ್ನು ಅವರಲ್ಲಿ ಒಬ್ಬರು ಅನ್ನೋ ರೀತಿ ಕಂಡರು. ಅವತ್ತೇ ನನಗೆ ನಿಜವಾಗ್ಲೂ ಇಂಥ ಮನೆ ಸಿಗ್ತಿರುವುದಕ್ಕೆ ಪುಣ್ಯವಂತ ಅಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ನನಗೆ ನಿಮ್ಮ ಮನೇಲಿ ಒಬ್ಬ ಸದಸ್ಯ ಆಗ್ತಿರೋದು ತುಂಬಾ ಖುಷಿ ಇದೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮಗೆ ಹರ್ಟ್ ಮಾಡೋದಕ್ಕೆ ಬಿಡುವುದಿಲ್ಲ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳಿ ಪೂಜಾಗೆ ವಿಶ್ವಾಸವನ್ನು ಕೊಡ್ತಿದ್ದಾರೆ. ಆದರೆ ಇತ್ತ ಕಡೆ ಭಾಗ್ಯನ ಆದಿ ಕಾಮತ್ ಫೋನ್ ಮಾಡಿ ಕರ್ಸ್ಕೊಂಡಿದ್ದಾರೆ. ಇದಕ್ಕೊಂದು ಎಂಡ್ ಹೇಳಿಬಿಡೋಣ, ಈ ಒಂದು ವಿಷಯದಿಂದ ನಮ್ಮ ಮನೇಲಿ ತುಂಬಾ ಗಲಾಟೆಗಳಾಗ್ತದೆ, ಈಗಲೇ ಇಷ್ಟೆಲ್ಲ ಆಗ್ತದೆ, ಇದಕ್ಕೊಂದು ಎಂಡ್ ಕೊಡಲೇಬೇಕು, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿ ಭಾಗ್ಯನ ಕರ್ಸ್ಕೋತಾರೆ. ಆ ಒಂದು ಲೊಕೇಶನ್ಗೆ ಭಾಗ್ಯ ಬರ್ತಿದ್ದಾಗೆ ದಾರಿ ಮಧ್ಯದಲ್ಲಿ ಒಬ್ಬರು ಭೇಟಿ ಮಾಡ್ತಾರೆ. ನೀವು ಈ ಒಂದು ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕಿದ್ರೆ ನಿಮ್ಮ ಮನೇಲಿ ಇರ್ತಕ್ಕಂಥ, ನಿಮ್ಮ ಮನೆ ಮೇಲೆ ಇರ್ತಕ್ಕಂಥ ಎಲ್ಲ ಒಂದು EMI ಕೂಡ ಮುಗ್ದು ಹೋಗುತ್ತೆ, ಯಾವುದೇ ರೀತಿ ಮುಂದೆ EMI ಕಟ್ಟಬೇಕಾಗಿಲ್ಲ ಅಂತ ಹೇಳ್ತಾರೆ. ಆ ಲೊಕೇಶನ್ ಹತ್ರ ಬರ್ತಿದ್ದಾಗ ಇನ್ಯಾರೋ ಬರ್ತಾರೆ, ಇದನ್ನು ತಗೊಳ್ಳಿ ನೀವು, ಇದಕ್ಕೆ ನೀವು ಸೈನ್ ಮಾಡಿದ್ರೆ ರೆಸ್ಟೋರೆಂಟ್ ನಿಮ್ದಾಗತ್ತೆ ಅಂತ ಕೂಡ ಹೇಳ್ತಾರೆ. ಏನಿದು, ಏನೊಂದು ಕೂಡ ಅರ್ಥ ಆಗ್ತಿಲ್ಲ, ಏನು ಅಂತ ಕೇಳಿದ್ರೆ ಅವ್ರು ಯಾರೂ ಕೂಡ ಏನೂ ಉತ್ತರ ಹೇಳ್ತಿಲ್ಲ. ಫೈನಲಿ ಭಾಗ್ಯ ಆದಿ ಕಾಮತ್ ಹತ್ರ ಬರ್ತಿದ್ದಾಗೆ ಸರ್ಪ್ರೈಸ್ ಹೇಗಿತ್ತು, ಚೆನ್ನಾಗಿತ್ತಾ ಅಂತ ಹೇಳಿ ಆದಿ ಕಾಮತ್ ಕೇಳ್ತಿದ್ದಾರೆ. ಸರ್ಪ್ರೈಸಾ, ಏನು ಸರ್ಪ್ರೈಸಾ, ಏನು ನಡೀತದ ಇಲ್ಲಿ ಅಂದಾಗ ದಾರಿ ಮಧ್ಯದಲ್ಲಿ ನಿಮಗೆಲ್ಲ ಕಾಣಿಸಿಕ್ತಲ್ಲ EMI ಕಟ್ಟದೇ ಇರೋದು, ಆ ಒಂದು ಡಾಕ್ಯುಮೆಂಟ್ ಸೈನ್ ಮಾಡಿದ್ರೆ, ಜೊತೆಗೆ ರೆಸ್ಟೋರೆಂಟು ಇದೆಲ್ಲ ಅದು ಬಿಗ್ ಸರ್ಪ್ರೈಸ್ ಅಲ್ವಾ ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ರ ನೀವು, ನಿಜವಾಗ್ಲೂ ನನಗೆ ಏನೊಂದು ಕೂಡ ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಹೇಳಿದಾಗ, ತುಂಬ ಚೆನ್ನಾಗಿ ನಾಟಕ ಮಾಡ್ತೀರಾ ಕಣ್ರಿ, ನಾನು ನಿಮ್ಮನ್ನು ನೋಡಲ್ವಾ, ನೀವು ಫ್ಯಾಮಿಲಿ ಏನು ನೀವೇನು ಅನ್ನೋದು ಎಲ್ಲವೂ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಕಿಶನ್ ವಿಷಯದಲ್ಲಿ ನೀವು ನಾಟಕ ಮಾಡ್ತಿರ್ಬೋದು, ಕಿಶನ್ ನಿಮ್ಮ ನಾಟಕನ ನಂಬಿರ್ಬೋದು, ಅಪ್ಪನ್ನ ನೀವು ನಂಬಿಸಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನನ್ನು ನಂಬಿಸೋಕೆ ಸಾಧ್ಯ ಇಲ್ಲ, ಹಳ್ಳಕ್ಕಂತೂ ನಾನು ಬೀಳೋದೇ ಇಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ, ನಿಮಗೆಲ್ಲ ಕೂಡ ಗೊತ್ತಾಗ್ತದೆ, ಬಟ್ ಆದರೂ ಗೊತ್ತಾಗದೇ ಇರುವ ಹಾಗೆ ನಟನೆ ಮಾಡ್ತಿದ್ರಾ ಅಂತ. ಸರಿ ಆಯಿತು ಬಿಡಿ, ನಾನೇ ಬಿಡಿಸಿ ಹೇಳ್ತೀನಿ. ನಾನು ನಿಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದೆ, ಫೋನಲ್ಲೇ ಹೇಳಿದ್ನಲ್ವ ಎಲ್ಲದಕ್ಕೂ ಕೂಡ ಒಂದು ಎಂಟು ಕೊಡಬೇಕು ಅಂತ ಅಂತ ಹೇಳಿದಾಗ ನೀವೇ ಹೇಳಿದ್ರಿ, ಆದರೆ ನಾನು ಕೂಡ ಬೇರೆ ವಿಷಯಕ್ಕೆ ಅಂತ ಮಾತಾಡೋಕೆ ಬಂದಿದ್ದು, ಆದರೆ ಇಲ್ಲಿ ಬೇರೆಯೇ ನಡೀತಿದೆ ಅಂತ ಭಾಗ್ಯ ಹೇಳಿದಾಗ, ನೀವು ಬೇರೆ ವಿಷಯಕ್ಕೆ ಅಂತ ಬಂದಿರ್ಬೋದು, ಬಟ್ ನಾನು ಬಂದಿರೋದು ಇದೇ ವಿಷಯಕ್ಕೇನೆ. ನೋಡಿ, ನಾನು ಇಷ್ಟೆಲ್ಲ ಕೊಡ್ತಿದ್ದೀನಿ ಅಂದರೆ ಯಾಕೆ ಕೊಡ್ತಿದ್ದೀನಿ ಅಂತ ಅರ್ಥ ಆಗೋದಿಲ್ವ ನಿಮಗೆ? ಪೂಜಾ ಮತ್ತು ಕಿಶನ್ ಮದುವೆ ಯಾವುದೇ ಕಾರಣಕ್ಕೂ ಕೂಡ ನಡೀಬಾರ್ದು, ನಿಮಗೆ ಬೇಕಾಗಿರೋದೇ ಇದಲ್ವ, ಅದಕ್ಕೋಸ್ಕರನೇ ನಿಮಗೆ ರೆಸ್ಟೋರೆಂಟು EMI ಎಲ್ಲನೂ ಕೂಡ ಕೊಟ್ಟಿದ್ದು, ಇದನ್ನು ತೊಗೊಂಡು ಈ ಮದುವೆನ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಅಂತೂ ಏನು ಮಾತಾಡ್ತಿದ್ರ, ಪೂಜಾ ಮತ್ತು ಕಿಶನ್ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾರೆ, ಕಾಮತ್ ಸರ್ ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಅವರಿಬ್ಬರ ಮಾತನ್ನು ಕೇಳಿದ ಮೇಲೇ ಮದುವೆ ಫಿಕ್ಸ್ ಮಾಡಿದ್ದು. ಇವಾಗ ನೋಡಿದ್ರೆ ಈ ರೀತಿ ಮಾತಾಡಿದ್ರೆ ಹೇಗೆ, ಮದುವೆ ಆಗಬಾರ್ದು ಅಂದರೆ ಏನು ಅರ್ಥ? ನಿಜವಾಗ್ಲೂ ಅವ್ರು ಪ್ರೀತಿ ಮಾಡ್ತಿದ್ದಾರಲ್ವ, ಅವ್ರ ಮನಸ್ಸಿಗೆ ಖಾಸೆ ಆಗೋದಿಲ್ವ ಅಂತ ಭಾಗ್ಯ ಕೇಳ್ತಿದ್ರೆ, ತುಂಬ ಚೆನ್ನಾಗಿ ನಾಟಕ ಮಾಡ್ತೀರ ಕಣ್ರಿ, ನಾನು ಹೇಳ್ತಾ ಇಲ್ವಾ ನಿಮ್ಗೆ ಬೇಕಾಗಿರೋದು ಕೊಡ್ತಿದ್ದೀನಿ ಅಂತ. ಹೋ, ನಿಮ್ಮಂಥ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಈ ಒಂದು EMI ಕಟ್ಟೋದು, ಯಾವುದೇ ರೀತಿ ಕ್ಲಿಯರ್ ಮಾಡೋದು EMIನ, ಜೊತೆಗೆ ರೆಸ್ಟೋರೆಂಟನ್ನು ಬರ್ಕೊಡೋದ್ರ ಮುಖಾಂತರ ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡೋದು, ಇದು ಎಲ್ಲವೂ ಕೂಡ ನಿಮಗೆ ಮ್ಯಾಟರ್ ಆಗ್ತಿಲ್ಲ ಅನಿಸುತ್ತೆ. ಈ ಒಂದು ಲಕ್ಸುರಿಯಸ್ ಲೈಫ್ ಮುಂದೆ ಹೇಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ತಿಲ್ಲ. ಜಸ್ಟ್ ನಿಮ್ಗೆ ಏನೇ ಇದ್ದರೂ ಕೂಡ ಹಣ ಬೇಕು, ಅದಷ್ಟೇ ಅಲ್ವಾ ನಿಮಗೆ ಇಂಪಾರ್ಟೆಂಟ್ ನಿಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ. ನನಗೆ ಅದು ಕೂಡ ಗೊತ್ತದೆ, ಹಾಗಾಗಿ ಅದಕ್ಕೂ ಕೂಡ ರೆಡಿಯಾಗಿ ಬಂದಿದ್ದೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು? ನೀವು ಮಾತಾಡ್ತಿರೋದು ಒಂದು ಕೂಡ ನಂಗೆ ಅರ್ಥ ಆಗ್ತಿಲ್ಲ ಅಂದಾಗ ಸರಿ ಆಯಿತು ಬನ್ನಿ ಕುತ್ಕೊಂಡೇ ಮಾತಾಡೋಣ ಅಂತ ಹೇಳಿದಾಗ ಪರವಾಗಿಲ್ಲ ಇಲ್ಲೇ ಮಾತಾಡಿ ಅಂದಾಗ ಇವಾಗ ಹಾದಿಗೆ ಬಂದ್ರಿ ನೋಡಿ, ಸರಿ ಆಯಿತು ನಿಮಗೆ ಬೇಕಾಗಿರೋದು ದುಡ್ಡಲ್ವಾ ಅಂತ ಹೇಳಿ ಬ್ರೀಫ್ ಕೇಸ್ ಸಮೇತ ದುಡ್ಡನ್ನು ತೊಗೊಂಡು ಬಂದು ತೋರಿಸ್ತಾರೆ. ಇಲ್ಲಿ ನಿಮಗೆ ಬೇಕಾಗಿರೋ ದುಡ್ಡಿದೆ, ಇದನ್ನು ತೊಗೊಂಡಿದ್ದೆ ನಿಮ್ಗೆ ಬೇಕಾಗಿರೋದು ಸಿಗತ್ತೆ, ಕಿಶನ್ನ ಬಿಟ್ಟು ಬಿಡಿ, ನಾನು ನನ್ನ ಕುಟುಂಬನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ತಲೆ ಮೇಲೆ ದುಡ್ಡಿನ ಮಳೆಯನ್ನೇ ಸುರಿಸ್ತಿದ್ದಾರೆ. ಇದರಿಂದ ಭಾಗ್ಯ ರುಚಿಗೆ ಹೇಳ್ತಾರೆ. ಅತ್ತ ಕಡೆ ತಾಂಡವತ್ರಕ್ಕೆ ಶ್ರೇಷ್ಠ ಬಂದಿದೆ, ಏನು ಮಾಡಿದೆ ತಾಂಡವ್ ನೀನು ಅಂತಂದರೆ ಏನು ಮಾಡಿದೆ, ಕರೆಕ್ಟಾಗಿ ಮಾಡಿದ್ದೀನಿ ಅಲ್ವಾ ಅಂದಾಗ ಮುಂದೆ ಏನು ಮಾಡ್ತೀಯಾ, ಕೆಲ್ಸಕ್ಕೆ ಏನು ಮಾಡ್ತೀಯಾ, ನನಗೆ ಎಷ್ಟು ಟೆನ್ಷನ್ ಆಗ್ತದೆ ಗೊತ್ತಾ ಅಂತ ಶ್ರೇಷ್ಠ ಹೇಳೋದಕ್ಕೆ ನಿನ್ನ ಮುಂದೆ ಯಾರದೇ ಅಂಡರಲ್ಲೂ ಕೂಡ ವರ್ಕ್ ಮಾಡಬಾರ್ದು ಅಂದ್ಕೊಂಡಿದ್ದೀನಿ, ನಂದೇ ಆದ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಏನು ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ಯಾ ಹೇಳು ಅಂದಾಗ ಒಂದೊಂದಲ್ಲೇ ಹೇಗೆ ಹೇಳೋಕ್ಕಾಗುತ್ತೆ, ಅದಕ್ಕೂ ಕೂಡ ಟೈಮ್ ಬೇಕಾಗತ್ತಲ್ವ, ಯೋಚನೆ ಮಾಡೋಣ ಅಂದಾಗ ನನ್ನ ಹತ್ರ ಐಡಿಯಾ ಇದೆ ಬಾಯಲ್ಲಿ ತೋರಿಸ್ತೀನಿ ಅಂತ ಹೇಳಿ ತಾಂಡವ್ನ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಶ್ರೇಷ್ಠ. ತದನಂತರ ಈ ಕಡೆ ರೊಚ್ಚಿಗೆ ಹೇಳ್ತಾರೆ ಭಾಗ್ಯ, ಯಾವಾಗ ಹೂವು ದುಡ್ಡಿನ ಮಳೆಯನ್ನು ಸುರಿಸಿದ್ರು ಏನ್ರಿ ಅಂದ್ಕೊಂಡಿದ್ರ ನೀವು, ನಮ್ಮ ಸ್ವಾಭಿಮಾನನ ದುಡ್ಡಿಗೆಲ್ಲ ಮಾರ್ಕೋತೀವಿ ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ಸ್ವಾಭಿಮಾನಕ್ಕೆ ಬದುಕಿರೋ ನಾವು, ನಿಮ್ಮ ಮನೆ ಆಸ್ತಿ ಅಂತಸ್ತು ಇದು ಯಾವುದು ಕೂಡ ಬೇಕಾಗಿಲ್ಲ, ಇದಕ್ಕೋಸ್ಕರ ಅಲ್ಲ ನನ್ನ ತಂಗಿ ನಿಮ್ಮ ತಮ್ಮನಿಂದೆ ಬಿದ್ದಿದ್ದು ಅಂತ ನೀವು ಅನ್ಕೊಂಡಿದ್ರೆ ಅದು ತಪ್ಪು. ಅವರಿಬ್ರದ್ದು ನಿಜವಾದ ಪ್ರೀತಿ, ನಿಜವಾಗ್ಲೂ ನಾವು ಅವ್ರನ್ನ ಒಳ್ಳೆತನ ನೋಡಿ ಒಪ್ಕೊಂಡಿದ್ದೆ ಹೊರತು ಈ ಹಣ ಅಂತಸ್ತು ಆಸ್ತಿ ಇದೆ ಅಂತಲ್ಲ. ಯಾರಿಗೆ ಬೇಕೋ ಈ ಹಣ ಅಂತಸ್ತು ಆಸ್ತಿ? ನಮ್ಮ ಸ್ವಾಭಿಮಾನ ನಮಗೆ ಮುಖ್ಯ. ಯಾವ ದುಡ್ಡು ನಮ್ಮ ಸ್ವಾಭಿಮಾನ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ, ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಳ್ಳಿ ಅಂತ ಹೇಳಿ ರೆಬಲ್ಲಾಗಿ ಭಾಗ್ಯ ಸಖತ್ತಾಗಿ ಟಕ್ಕರ್ ಕೊಟ್ಟು ಅದಕ್ಕೆ ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ?